ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಪ್ರೀತಿಯ ಸ್ವಾಗತ. ಸೊ ನಾನಿವತ್ತು ಒಂದು ಟಿ ಕೆ ಟಿಪಿಕಲ್ ಕನ್ನಡಿಗರ ಒಂದು ವಿಡಿಯೋನ ತಗೊಳ್ತಾ ಇದ್ದೀನಿ. ಸೊ ಅತಿ ಆಗಿ ವೀಕ್ಷಣೆಗೆ ಬಂದಿರುವಂಥ, ಅತಿ ಹೆಚ್ಚು ವ್ಯೂಸ್ ಬಂದಿರುವಂತಹ ಟಿಪಿಕಲ್ ಕನ್ನಡಿಗರ ಒಂದು ವಿಡಿಯೋನ ಒಂದು ರಿಯಾಕ್ಷನ್ ಕೊಡೋಣ ಅಂತ. ಸೊ ಅದು ಕಾರ್ ಬಾತ್ ಅಂತ ಒಂದು ರಘು ವೈನ್ ಸ್ಟೋರ್ ಜೊತೆಗೊಂದು ಒಳ್ಳೆ ವೀಡಿಯೋನ ಮಾಡಿದ್ದಾರೆ. ಅದು ಬಿಗ್ ಬಾಸ್ ಸಂಬಂಧಪಟ್ಟಿದ್ದು. ಸೊ ಈಗ ಚೆನ್ನಾಗಿದೆ ಅಂತ ಅನ್ನಿಸ್ತು ನೋಡಿದೆ. ಅವರು ಅವರು ಎಡಿಟಿಂಗ್ ಮಾತ್ರ ನಾನು ನಿಜವಾಗ್ಲೂ ಹೇಳ್ತೀನಿ ಗುರು, ಮಸ್ತ್ ಮಸ್ತ್ ಎಡಿಟಿಂಗ್ ಗುರು, ಹಂಡ್ರೆಡ್ ಪರ್ಸೆಂಟ್ ಅದಂತೂ ಎರಡು ಮಾತೇ ಇಲ್ಲ. ಅಂಥ ಒಬ್ಬರು ವೀಡಿಯೋ ಎಡಿಟರ್ ಎಡಿಟರ್ ವೀಡಿಯೋನ ಇವತ್ತು ನಾವೊಂದು ರಿವ್ಯೂನ ಕೊಡೋಣ. ಸೊ ವಿಡಿಯೋನ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋನ ಶುರು ಮಾಡಿಬಿಡೋಣ.
One two three start, let's go.
ಎಡಿಟಿಂಗಿಗೆ ದೊಡ್ಡ ಅಭಿಮಾನಿಗಳು. ನಿಜ ಇಂಟರ್ವ್ಯೂ ಹೇಳ್ತಾರೆ, ಒಂದು ವೀಡಿಯೋನ ಮಾಡೋಕ್ಕೆ ನಲ್ವತ್ತು ಅವರು ತಗೊತಾರಂತೆ ಎಡಿಟಿಂಗ್ ಮಾಡೋಕ್ಕೆ. ಯಪ್ಪ ಯಪ್ಪ, ನಿಜವಾಗ್ಲೂ ಗ್ರೇಟ್ ಗುರು. ಸೊ ಇವತ್ತು ಅವರ ಒಂದು ಅವರ ಒಂದು ವಿಡಿಯೋಗೆ ಒಂದು ರಿಯಾಕ್ಷನ್ ಕೊಡೋಣ ಬನ್ನಿ. ಓಕೆ, ವಿಡಿಯೋನ ಶುರು ಮಾಡಿಬಿಡೋಣ ಬನ್ನಿ.
ಹಾಸ್ಯದಲ್ಲಿ ಅರ್ಥ ಹುಡ್ಕೋ ಪ್ರಯತ್ನ ಮಾಡಬೇಡಿ, ಅಪಾರ್ಥ ಆಗ್ಬಿಡುತ್ತೆ.
ಬಿಗ್ ಬಾಸ್ ನ ಒಳಗಿನ ರಹಸ್ಯ ಬಿಚ್ಚಿಟ್ಟ ರಘುಗೌಡ.
ರಘು ಗೌಡ.
ಇವತ್ತು ಎಲ್ಲ ಮನ್ಸಿಂದ ಹೇಳ್ತಾ ಇದೀನಿ. ತುಂಬಾ ಜನಕ್ಕೆ ಪ್ರಶ್ನೆ ಇರುತ್ತೆ ಏನು ಅಂತ ಅಂದ್ರೆ, ಬಿಗ್ ಬಾಸ್ ಅಲ್ಲಿ ಎಣ್ಣೆ ಕೊಡ್ತಾರೆ, ಸಿಗರೇಟ್ ಕೊಡ್ತಾರೆ, ಮೊಬೈಲ್ ಕೊಡ್ತಾರೆ ಅಂತ.
ಹ್ಮ್
ನೀವೆಲ್ಲ ಗೆಸ್ ಮಾಡಿರೋದು ಹಂಡ್ರೆಡ್ ಪರ್ಸೆಂಟ್.
Typical Kannadiga.
ನೀವು ಯೂಟ್ಯೂಬ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರ, ಇವಾಗ ಯೂಟ್ಯೂಬರ್ ಇವಾಗ ಇಪ್ಪತ್ತೈದು ಕೆ ಸಾಮಾನ್ಯ ಓ ಮಕ್ಕಳಿಗೆ ಇಡ್ತಾರೆ. ಓಕೆ, ಸಾಮಾನ್ಯ ಬೈಕರ್ ಇಂದ ಇವಾಗ ಸೆಲೆಬ್ರಿಟಿ ಯೂಟ್ಯೂಬರ್ ಆಗ್ತಾ ಇದೀರಾ.
ಆದ್ರೆ ಈ ಸಾಧನೆಗೆ ಕಾರಣ ನಾನಲ್ಲ, ಇವರು.
ಹೌದು, ಸೆಲೆಬ್ರಿಟಿ ಸಬ್ಸ್ಕ್ರೈಬರ್ಸ್
ನಿಮ್ಗೂ ಬಿಗ್ ಬಾಸ್ ಹೋಗೋಕೆ ಆಸೆ ಇದೆಯಾ?
ನಾನು ಹೋಗಲ್ಲ.
ಇವಾಗ ನಾನು ಹಿಂಗೆ ನಿಗರಾಡ್ತಿದ್ದೆ, oh Bigg Boss it's a show like that, ಹಂಗೆ ಹಿಂಗೆ ನಾನು ನೋಡಲ್ಲ ಅಂತ. ಫೋನ್ ಮಾಡಿದ ತಕ್ಷಣ ಹಾ ಸರ್ ಬರ್ತೀನಿ ಸರ್, ಸರ್ ಬರ್ತೀನಿ ಅಂತ ನಾನು ಹಂಗೆ ಆಡಿದ್ದು.
ಆನೆಸ್ಟ್,
ಇವಾಗ ಕರೆದ್ರೆ ಹೋಗ್ತೀರಾ?
ಸಬ್ಸ್ಕ್ರೈಬರ್ಸ್ನೆಲ್ಲ ಬಿಟ್ಟು, ಅವ್ರಿಗೋಸ್ಕರ ವಿಡಿಯೋ ಮಾಡೋದೆಲ್ಲ ಬಿಟ್ಟು,
ಎಲ್ಲ ಬಿಟ್ಬಿಡಿ ಅಂತಲ್ಲ, it's a time waste, time waste.
ಈ ತರ ಡೌ ಮಾಡ್ತಾವ್ರೆ ಅಂತ ಅಂದ್ರೆ ಫಸ್ಟ್ ಇವ್ರನ್ನೇ ತಗೊಳ್ಳೋದೇ. ಜಾಸ್ತಿ ಜನಕ್ಕೆ ರೀಚ್ ಆಗ್ತೀವಿ, ಅದ್ರ ಬಗ್ಗೆ ಡೌಟೇ ಇಲ್ಲ.
ಡೌಟೇ ಇಲ್ಲ.
ಬಟ್ ಹೆಂಗೆ ಇದ್ರು ಎಕ್ಸ್ಪೋಜರ್ ಅಂತ ಬೇಕು ಆರ್ಟಿಸ್ಟ್ಗಳಿಗೆ, ಅದೊಂದು ಖಂಡಿತ ಸಿಗುತ್ತೆ.
ಓ ಹಂಡ್ರೆಡ್ ಪರ್ಸೆಂಟ್. ನನ್ ನನ್ನ ನನ್ನ ಪಕ್ಷದಲ್ಲಿ ಸ್ವಲ್ಪ ಮಕ್ಕರ ಆಯ್ತು Bigg Boss, but positive negatives ಎಲ್ಲ ಇತ್ತು. ಒಂಥರ ನಂದು ಈ ತರ ಇತ್ತು
ಈ ಥರ ಅಂದರೆ
ಜರ್ನಿ. ನೆವರ್ತಲೆಸ್ ಎಂತ ಏನು ಮೋಸ ಆಗಿಲ್ಲ. ಒಂದ್ ಎರಡ್ ಮೂರ್ ತಿಂಗಳು ಫುಲ್ ರುಬ್ಬಿದ್ರು, ಏನ್ ಗುರು ನೀನು ಏನ್ ಕಿತ್ತಾಕ್ದೆ ಅಲ್ಲಿ ಹೋಗ್ಬಿಟ್ಟು ಅಂತ.
ರುಬ್ಬಿದ್ರು.
ನಾನು ಸ್ಟಾರ್ಟಿಂಗ್ ಹೋಗಿ ಬ್ಲಾಂಕ್ ಆಗೋಗ್ಬಿಟ್ಟೆ. ಎಲ್ಲಾರು ಬಿಟ್ರೆ ನಾನು ಒಂದ್ ಎರಡು ವಾರ ಬ್ಲಾಂಕ್ ಆಗೋಗ್ಬಿಟ್ಟೆ.
ಹಾ,
No comments, no comments.
no Comments.
ಯೂಟ್ಯೂಬ್ಗೆ ಬರೋದಕ್ಕೆ ಕಾರಣ
ಆರಾಮಾಗಿ ನಿದ್ದೆ ಮಾಡ್ಬೋದು, ಯಾವಾಗ ಬೇಕಂದ್ರೆ ಅವಾಗ ಎದ್ದು ವಿಡಿಯೋ ಮಾಡ್ಬೋದು.
ಹೌದು,
ಆರಾಮಾಗಿ ನಿದ್ದೆ ಮಾಡ್ಬೋದು.
ರಾತ್ರಿ ಪೂರ ನಿದ್ದೆ ಇಲ್ಲ ಕಣ್ಣಿಗೆ.
ನಿಗೆ
ಮೂವಿ ಮೇಕಿಂಗ್ ಅಲ್ಲಿ ಆಸಕ್ತಿ ಇತ್ತು,
ಓಕೆ
ಹ್ಮ್
ಬಟ್ ಪ್ರೊಡ್ಯೂಸರ್ನೆಲ್ಲ ಹಿಡಿದು ಮೂವಿ ಮಾಡೋಷ್ಟೆಲ್ಲ ತಾಕತ್ತಿರ್ಲಿಲ್ಲ.
ಹಾ
ಎಲ್ಲ ಗೊತ್ತು ದುನಿಯಾ ಯಾವ ತರ ಅಂತ, ಅದಕ್ಕೋಸ್ಕರ ಆದಷ್ಟು ಇಲ್ಲೇ ಎಂಟರ್ಟೈನ್ಮೆಂಟ್ ಕೊಡೋಣ ಅಂತ.
ಸರಿ ಬಿಡು, ಆಯ್ತು ಬಿಡು.
ಸೊ ನಂದೇನಾದ್ರು ಎಡಿಟಿಂಗ್ಗಳು ನೋಡಿದ್ರೆ ಬಾಸ್ ಇಲ್ಲೇ ಇದಾರೆ, ಇವ್ರದೇ ಸ್ಫೂರ್ತಿ.
ಎಷ್ಟೊಂದ್ ಜನ comment ಮಾಡಿದ್ರು, ರಘುಗೌಡ ಅವ್ರದೇನೆ ನೀನು ಕಾಪಿ ಮಾಡ್ತಿದ್ಯಾ?
Thank you so much. ಅಯ್ಯಪ್ಪ ಇಲ್ಲಪ್ಪ, ಯಾವನ್ ಯಾವಂದು ಕಾಪಿ ಮಾಡಲ್ಲ. ಅಂದ್ರೆ ಎಲ್ಲಾರ್ದು ಒಂದೇ ಥಾಟ್ ಪ್ರೊಸೆಸ್ ಇರುತ್ತೆ.
ಖಂಡಿತ.
Typical Kannadiga ಅದು ವಿಡಿಯೋಸ್ ನೋಡಿದ್ಮೇಲೆ ನೆಕ್ಸ್ಟ್ ನಾನು ಯಾವ್ದಾದ್ರು ವ್ಲಾಗ್ ಮಾಡ್ಬೇಕಾದ್ರೆ ಅದೇ ತರ ಮೀಮ್ಸ್ ಎಲ್ಲ ಹಾಕ್ಬೇಕು, ಅದೇ ತರ ಮ್ಯೂಸಿಕ್ ಎಲ್ಲ ಹಾಕ್ಬೇಕು ಅಂದಾಗ ನಂಗೆ ಸೈಕ್ ಆಗೋಯ್ತು ಗುರು, ಇವಾಗ ನಂದೇ Typical Kannadiga ಅದು ಕಾಪಿ ಅನ್ಬಿಡ್ತಾರೋ ಅಂತ.
ನಿಮ್ಮ ಜನ್ಮಸ್ಥಳಕ್ಕೊಂದು ನಮಸ್ಕಾರ.
ಒಂದೇ ರೀತಿಯ ಯೋಚನಾ ಲಹರಿ ಇರುತ್ತಲ್ಲ, so it's okay, it's okay.
ಹೌದು, Upendra ಅವರು ಒಂದು ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರು, ಯಾವ್ದಾದ್ರು ಒಂದ್ ಮೂವಿ ಮಾಡಿದ್ರೆ ಜನ ಕೇಳ್ತಿದ್ರಂತೆ ಕೆ ಜಿ ಎಫ್ ತರ ಮಾಡ್ರೋ ಯಾಕೆ ಅಂತ.
ಓಕೆ,
ಇವಾಗ ಅವ್ರದ್ದು ಟೀಸರ್ ಬಿಟ್ರೆ ಯಾಕೆ ಸರ್ ಕೆ ಜಿ ಎಫ್ ತರ ಮಾಡ್ಬಿಟ್ಟಿದೀರಲ್ಲ ಅಂತಾರಂತೆ.
Crazy.
ಹಂಗ್ ಮಾಡಿದ್ರು ತಪ್ಪು, ಹಿಂಗ್ ಮಾಡಿದ್ರು ತಪ್ಪು ನಿಮ್ಗೆ ಅಂತ.
ಇನ್ನೊಂದೇ ಒಂದು ಮಾತು ಜನಗಳ ಬಗ್ಗೆ ಮಾತಾಡಿದ್ರೆ.
ನಂದು ಪ್ರತಿ ವಿಡಿಯೋದಲ್ಲೂ ಉಪೇಂದ್ರ ಅವ್ರು ಇರ್ತಾರೆ. ಹೆಂಗ್ ಹೇಳಿ?
ನಂದು ಅಷ್ಟೇ, ನಿಮ್ ಥಾಟ್ ಪ್ರೊಸೆಸ್ ಅಲ್ಲಿ ಇರ್ತಾರೆ.
ಹೆಂಗೇಳ?
ಏ ಅಲ್ಲ, ಫಸ್ಟ್ ಆಫ್ ಆಲ್ ನಾವಿಬ್ರು ಜಾಸ್ತಿ ಕನೆಕ್ಟ್ ಆಗಿದ್ದು ಮೇ ಬಿ ನಾವಿಬ್ರು ಉಪೇಂದ್ರ ಅವರ ಬಹುದೊಡ್ಡ.
ಉಪೇಂದ್ರ ಅಭಿಮಾನಿಗಳು.
ರವಿ ಮಾಮ, ಉಪೇಂದ್ರ,
ಓ ಇವ್ರದ್ದು ರೂಮು ನಾನು ಛೇ ಫೋಟೋ ವಿಡಿಯೋ ಏನಾರು ಮಾಡ್ಕೊಬೇಕಾಗಿತ್ತು ಗುರು. ರವಿಚಂದ್ರನ್ ಫ್ಯಾನ್ಸ್ ಅಂದ್ಬಿಟ್ಟು ಸುಮ್ನೆ ಸಾಂಗ್ಗಳು ಕೇಳ್ತೀವಿ. ಇವ್ರ ಅಣ್ಣ ರೂಮ್ ಅಲ್ಲಿ ರೌಂಡ್ ಬೆಡ್ ಎಲ್ಲ ಮಾಡ್ಸ್ಕೊಂಡ್ಬಿಟ್ಟವ್ರೆ, ಏನ್ ರಸಿಕತೆ.
ರಸಿಕತೆ.
ಭರತ್ ಅಂತ ಅವರು, ನಿಶಾಂತ್ ಅಂತ.
ಸೊ ನನ್ನ ಹೆಸರು ಮಾತ್ರ ವೈನ್ ಸ್ಟೋರು ಭರತ್ ಅವರು, ಅವರು ಮೈಸೂರಲ್ಲಿ ಬಾರ್ ಭರತ್ ಅಂತಾನೆ ಫೇಮಸ್.
ಬನ್ನಿ ಫ್ರೆಂಡ್ಸ್, ಎಲ್ಲಾರು ನಮ್ಮ ಅಂಗಡಿಗೆ ಬನ್ನಿ, ಎಣ್ಣೆ ತಗೊಳ್ಳಿ.
ಇವ್ರು ಏನು ಇವ್ರು ಯಾವ್ದೋ ಸೊಸೈಟಿಯಲ್ಲಿ ಅಕ್ಕಿ ತಗೊಳ್ಳಿ ಅನ್ನೋ ರೇಂಜ್ ಹೇಳ್ತಾರೆ, ನಮ್ಮ ಅಂಗಡಿ ಬಂದು ಎಣ್ಣೆ ತಗೊಳ್ಳಿ ಅಂತ. ಎಷ್ಟು ತಿಂಗಳಿಂದ ನೀವು ಯೂಟ್ಯೂಬ್ ಅಲ್ಲಿ ಇದ್ದೀರಾ?
ನನ್ ಫಸ್ಟ್ ವಿಡಿಯೋ ಬಂದಿದ್ದು ಮೋಸ್ಟ್ಲಿ ಫೆಬ್ರವರಿ ಅನ್ಸುತ್ತೆ. ಬಟ್ ಏನೇನೋ ಮಾಡಿದೆ, ವರ್ಕೌಟ್ ಹೇಳ್ಕೊಡ್ತೀನಿ ಅಂತ ಹೋದೆ, ಫ್ಲಾಪ್ ಆಯ್ತು. ಪುಲಪ್ಸ್ ಪುಷಪ್ಸ್ ಹೇಳ್ಕೊಡ್ತೀನಿ ಅಂತ ಹೋದೆ, ಓಡ್ಲಿಲ್ಲ.
ನೋಡಿದ್ನಪ್ಪ, ಯಾವ್ದೋ ಜೀರೋ ಕ್ಯಾಲರಿ ಬೇಲ್ಪುರಿ ಅಂತೆಲ್ಲ ಮಾಡಿದ್ರಲ್ಲ ವಿಡಿಯೋ.
ಗೊತ್ತಿತ್ತು ಜನ ಮೂತಿ ತೋರ್ಸಿದ್ರೆ ಇಷ್ಟಪಡಲ್ಲ, ಜನಕ್ಕೆ ಏನಾದ್ರು ದೊಡ್ಡದಾಗಿರೋದು ತೋರ್ಸ್ಬೇಕು ಅಂತ. ನನ್ನ ಹತ್ರ ದೊಡ್ಡದಾಗಿರೋದು ಒಂದೇ ಒಂದು ವಸ್ತು ಅಂದ್ರೆ ನನ್ ಗಾಡಿ.
Okay, honest boy of India.
Hayabusa.
Time ಬಂದಾಗ ಅದೇ ಗೊತ್ತಾಯ್ತೆ.
ಇದ್ರಲ್ಲಿ ಫ್ಯೂಚರ್ ಇದೆ, ಇದ್ರಲ್ಲೇ ಕಾಸು ಮಾಡ್ಕೊಂಡು ಜೀವನ ಮಾಡಬಹುದು ಅಂತ ಅನ್ಸುತ್ತಾ ನಿಮ್ಗೆ? ಆ ಕಾನ್ಫಿಡೆನ್ಸ್ ಇದೆಯಾ
ಖಂಡಿತ ಇಲ್ಲ.
ಈ ಕ್ವಶನ್ ಉಲ್ಟಾ ನಾನು ನಿಮ್ಗೆ ಕೇಳ್ತೀನಿ, ನಿಮ್ಗೆ ಅನ್ಸುತ್ತೆ?
ಅಲ್ಲಿ?
ಹೋಗಿದ್ ಕಡೆ ಎಲ್ಲ ಏನಿಲ್ಲ ಅಂದ್ರೆ ಒಂದ್ ಇಪ್ಪತ್ತು ಜನ ಸೆಲ್ಫಿ ತಗೊಂಡ್ರು. ಬರೀ ಒಂದ್ ಹತ್ತು ಹದಿನೈದು ನಿಮಿಷಕ್ಕೆ ಅಷ್ಟು ಜನ ಬಂದ್ರು.
ಹ್ಮ್
I love you ಡಾ.
ಸ್ವಲ್ಪ ಜಾಸ್ತಿ ನಂಬರ್ಸ್ ಹೇಳ್ತಾ ಇದೀರಾ, ಬಟ್ why not, ಖುಷಿ ಆಗುತ್ತೆ.
ನಿಮ್ಗೇನ್ ಅನ್ಸುತ್ತೆ, ಯೂಟ್ಯೂಬ್ ಅಲ್ಲಿ ಸೋಷಿಯಲ್ ಮೀಡಿಯಾ ಲೈಫ್ ಇದೆಯಾ?
ನೀವ್ ಒಂದೇ ಸಲ ಈ ಪ್ರಶ್ನೆ ಕೇಳ್ಬಿಟ್ಟು ನನ್ನ ಎಕ್ಸಿಸ್ಟೆನ್ಸ್ ನೇ ಪ್ರಶ್ನೆ ಮಾಡ್ಬಿಟ್ರಿ. ಒಂದೊಂದ್ಸಲ ವಿದ್ಯಾ ಆಯ್ತಾ, ನನ್ನ wife all of a sudden ಹೇಗೆ ಅಂತ ಅಂದ್ರೆ, ಇವಾಗ ರಾತ್ರಿ ನಿದ್ದೆ ಮಾಡ್ತಾ ಇರ್ತೀವಿ, ಏನಾರು ಮಾತಾಡ್ಕೊಂಡು ನೆಕ್ಸ್ಟ್ ಏನ್ ರಾಗು ಅಂತ ಕೇಳ್ಬಿಡ್ತಾಳೆ. ನನಗೆ ಉತ್ತರನೇ ಇಲ್ಲ, because ಗೊತ್ತಿಲ್ಲ. ಯೂಟ್ಯೂಬ್ ಅಲ್ಲಿ ಒಂದು ರೇಂಜ್ ಕಾಸು ಬರುತ್ತೆ. ನಾನು ಇದು ಎಷ್ಟು ಕಾಸು ಬಂದಿದೆ ಅಂತ ಇದುವರೆಗೂ ಹೇಳಿಲ್ಲ, ಇಲ್ಲಿ ಹೇಳ್ತಾ ಇದೀನಿ. ಮೂರ್ನಾಲ್ಕು ತಿಂಗಳೆಲ್ಲ ಕಂಟಿನ್ಯೂಸ್ ಆಗಿ ಒಂದೂವರೆ ಲಕ್ಷ ಎಲ್ಲ ಬಂದ್ಬಿಡ್ತು.
ಮೂರ್ನಾಲ್ಕು
ಒಂದೂವರೆ ಲಕ್ಷ.
ತಿಂಗಳೆಲ್ಲ ಕಂಟಿನ್ಯೂಸ್ ಆಗಿ ಒಂದೂವರೆ ಲಕ್ಷ ಎಲ್ಲ ಬಂದ್ಬಿಡ್ತು.
Income tax.
ನಾನು ಏನ್ ಗುರು, ನಾನು ಐ ಟಿಲಿ ಇರ್ಬೇಕಾದ್ರೂ ಇಷ್ಟು ಬಂದಿಲ್ಲ, ಆರಾಮಾಗಿ ಮಜಾ ಮಾಡ್ಕೊಂಡು ಫನ್ ಮಾಡ್ಕೊಂಡು ಇಷ್ಟೆಲ್ಲ ಕಾಸು ಬರುತ್ತೆ ಅಂತ ಇದ್ದೆ. ಬಟ್ ಯಾವಾಗ ವಿಡಿಯೋಸ್ ಕಮ್ಮಿ ಮಾಡಿದ್ನೋ ಅವಾಗ
ಖತಮ್,
ಕಥೆ
ತಿಂಗಳು ತಿಂಗಳು ಕಾಯಂ ಸಂಬಳ ಅಂತೂ ಅಲ್ಲ, ನೀನ್ ಪ್ರತಿ ತಿಂಗಳು ಒಂದೊಂದ್ ರೂಪಾಯಿ ಅರ್ನ್ ಮಾಡ್ಲೇಬೇಕು ಅಂದ್ರೆ ನೀನ್ ಕಷ್ಟ ಬೀಳ್ಲೇಬೇಕು, ವಿಡಿಯೋ ಹಾಕ್ಲೇಬೇಕು, ಕನ್ಸಿಸ್ಟೆಂಟ್ ಆಗಿರ್ಬೇಕು. ಆ ಕಾನ್ಫಿಡೆನ್ಸ್ ನಿನ್ನಲ್ಲಿ ಇದ್ರೆ, ನಿನ್ನ ಕಂಟೆಂಟ್ ಬರ್ನ್ಔಟ್ ಆಗಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದ್ರೆ ಮೇ ಬಿ ಇದನ್ನ ಪ್ರೊಫೆಷನ್ ಆಗಿ ತಗೊಬೋದು.
ನಿಮ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡಿ, ಎಲ್ಲ ಕಡೆ ಅಂಟಿಸ್ಬಿಡ್ತೀವಿ.
ಇವಾಗ ತಮ್ನೇಲ್ಗಳ ಬಗ್ಗೆ ಮಾತಾಡೋಣ ಆಯ್ತಾ? ಏನ್ ಗೊತ್ತಾ, ನನ್ನ ಮನ್ಸು ಒಪ್ಪಲ್ಲ ಹೆಂಗ್ ಬೇಕೋ ಹಂಗೆ ತಮ್ನೇಲ್ ಹಾಕಕ್ಕೆ, because hundred percent click bait thumbnails ಹಾಕೊಂಡ್ರೆ ನೋಡೇ ನೋಡ್ತಾರೆ.
ಹ್ಮ್
ಏನೋ ಒಂದ್ ಸ್ವಲ್ಪ ಜನ ಬೈಕ್ ಒಂದ್ comment ಹಾಕ್ತಾರೆ. ತಮ್ನೇಲ್ಗಳು ಎಷ್ಟು ಇಂಪಾರ್ಟೆಂಟ್ ಅನ್ಸುತ್ತೆ. ಆ ಹೀರೋಯಿನ್ ಬಾತ್ರೂಮ್ ಅಲ್ಲಿ ಮಾಡಿದ್ದಾದರೂ ಏನು ಅಂತೆ, ಆ ಹೀರೋಯಿನ್ ನೋಡ್ರೆ ಮಕ ತೊಳ್ಕೊಂತ ಇರ್ತಾಳ ಅಷ್ಟೇ.
ಏನು?
ಇಷ್ಟೆಲ್ಲ ಮಾತಾಡ್ತಾ ಇಂತ ನಾನು ಬುದ್ಧಿವಂತಂತರ ನಾನು ಆ ವಿಡಿಯೋ ಕ್ಲಿಕ್ ಮಾಡಿರ್ತೀನಿ.
ಅದಕ್ಕೆ ಎಕ್ಸ್ಪೀರಿಯನ್ಸ್ಗೆ ಹೇಳಿರ್ತೀರ ನೀವು.
ಏನ್ ಮಾಡಿರ್ಬೋದಪ್ಪ ಅಂತದು ನನ್ಗೆ ಗೊತ್ತಿರುತ್ತೆ, ಏನು ಇರಲ್ಲ ಅಂತ.
ನಾವು ಮಾಡದೇ ಇರೋದು ಏನ್ ಮಾಡಿರ್ತಾರ ಅವರು?
ಹಾ ಅಲ್ಲ, ಇದೇ ಕೆಲವೊಂದು ಅಂದ್ರೆ ಅವ್ರದ್ದು ಇರುತ್ತಲ್ಲ skin care skin care routine ನಾವೆಲ್ಲ ಮಾಡ್ತೀವಿ.
Skin care routine ಅದೆಲ್ಲ ನಾವು ಮಾಡಲ್ಲ. ಹ್ಮ್
ನಾವು ಇದನ್ನ ಅಕ್ಕಕ್ಕೂ ಅದೇ ಸೋಪು, ಮಕ್ಕಕ್ಕೂ ಅದೇ ಸೋಪು.
ಎಲ್ಲ ಎಷ್ಟೊಂದ್ ಜನ ಹಾಕಿರ್ತಾರೆ ಕಿಸ್ಸಿಂಗ್ ಪ್ರ್ಯಾಂಕ್ ಗಾನ್ ರಾಂಗ್ ಅಂತ.
ಹೌದು,
ಅದ್ರಲ್ಲಿ ಕಿಸ್ ಮಾಡೋದ್ನೋ ಇಲ್ವೋ ಬೇರೆ ವಿಷಯ, ಒಂದ್ ಐದ್ ಸೆಕೆಂಡ್ ಮಾಡಿರ್ತಾನೆ,
ಹಾ
ಹ್ಮ್
ಬಟ್ ಅದು ವಿಡಿಯೋದಲ್ಲಿ ಎಲ್ಲೋ ಬಂದಿರುತ್ತೆ, ಅದು ಅಷ್ಟು ಜನ ನೋಡಿರ್ತಾರೆ. ಏನಕ್ಕೆ ಅಂದ್ರೆ ಆ ತಮ್ನೇಲಲ್ಲಿ ಇರೋದನ್ನ ಹುಡ್ಕೊಂಡು ಹೋಗ್ತಾರೆ ಅವರು.
ಹೌದು,
ಜನಕ್ಕೆ ಏನು ಅಂದ್ರೆ ಅದೊಂಥರ ಟ್ರೆಷರ್.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಎರ್ರಾಬಿರಿ ಕ್ಲಿಕ್ ಬೈಟ್ ಎಲ್ಲ ಹಾಕಕ್ ಹೋಗ್ಬಾರ್ದು,
ಬಟ್ ಸ್ವಲ್ಪ ಏನಾದ್ರು ಇರ್ಲೇಬೇಕು ಅಂತೀರಾ?
ಸ್ವಲ್ಪ ಇರ್ಬೇಕು. ಈಗ ನಾವೇ ಈಗ ಹೋಗ್ತಾ ಇದೀವಲ್ವಾ, ಅದಕ್ಕೆ ತಮ್ನೇಲೆ ಮಾಡ್ಬಿಡೋಣ, ಬಿಗ್ ಬಾಸ್ ರಹಸ್ಯ ಬಿಚ್ಚಿಟ್ಟ ರಘು ಅಂತ ಹೇಳ್ಬಿಟ್ರೆ ಎಲ್ರು ನೋಡ್ತಾರೆ.
ಹಾ,
ಬಿಗ್ ಬಾಸ್ ಇವಾಗ ಟ್ರೆಂಡಿಂಗ್ ಅಲ್ಲಿರೋ ಟಾಪಿಕ್, ಪಕ್ಕ ನೋಡೇ ನೋಡ್ತಾರೆ.
ಹೌದು,
ಇಷ್ಟು ಆನೆಸ್ಟ್ ಕಂಟೆಂಟ್ ಕ್ರಿಯೇಟರ್ಸ್ ನಿಮ್ಗೆ ಎಲ್ಲಿ ಸಿಗ್ತಾರೆ?
ಯಾರು ಹೇಳ್ಕೊಳ್ಳಲ್ಲ, ನಾನು ಹೇಳ್ಕೊತೀನಿ ಅಷ್ಟೇ.
ನಾವು kannada ಪ್ರೇಮಿಗಳಾಗಿರ್ತೀವಿ, ಒಂದು ತೂಕ ಹೆಚ್ಚಾಗೇ ಇರ್ತೀವಿ, ಒಂದು ಹಿಡಿ ಜಾಸ್ತಿನೇ ಇರುತ್ತೆ. ಬಟ್ ಪ್ರೂವ್ ಮಾಡೋ ಸಂದರ್ಭ ಬಂದ್ಬಿಡ್ತಲ್ಲ, ಅದ್ರಷ್ಟು ಸೈಕಿನ್ ಯಾವ್ದು ಇಲ್ಲ. ಟ್ಯಾಗ್ ಹಾಕೊಂಡು ಓಡಾಡೋದಕ್ಕಾಗಲ್ಲ.
ಹೌದು,
ಕನ್ನಡದಲ್ಲೇ ಕಂಟೆಂಟ್ ಮಾಡ್ತಾ ಇದೀವಿ ಅಂತ ಅಂದ್ರೆ ಆಬ್ವಿಯಸ್ಲಿ
ಕನ್ನಡದಲ್ಲೇ ಕಂಟೆಂಟ್ ಮಾಡ್ತಿದೀವಿ ಅಂದ್ರೆ ನಮ್ kannada ಪ್ರೀತಿ ಇದೆ ಅಂತಾನೆ ಅರ್ಥ.
ಆಮೇಲೆ ಇಂಗ್ಲಿಷ್ ಬರಲ್ಲ ಅಂತ.
You together thinking English speaking like a rice plate eating?
ನಾನು ನಾನು ಎಷ್ಟೇ ಟ್ರೈ ಮಾಡಿದ್ರು ನಮ್ ಕೈಲಿ ಇಂಗ್ಲಿಷ್ ಅಲ್ಲಿ ಕಂಟೆಂಟ್ ಮಾಡೋದಕ್ಕಾಗಲ್ಲ. ಯಾಕಂದ್ರೆ ಭಾವನೆಗಳನ್ನ ಅಷ್ಟು ಸರಾಗವಾಗಿ ಅಷ್ಟು ಸುಲಲಿತವಾಗಿ ನಾವು ವ್ಯಕ್ತಪಡಿಸೋದಕ್ಕೆ ಆಗೋದೇ ಇಲ್ಲ.
ಆಗಲ್ಲ,
ನಿನ್ ಕೈ ತೇದೋಗ, ನಿನ್ ನಾಲ್ಗೆ ನಿಂತೋಗ, ನಿನ್ ಬಾಯಿಗೆ ಹುಳ ಬಿಡ, ನಿನ್ ಮನೆ ಕಾಯೋಗ, ನಿನ್ ನೆಕ್ಕುಟ್ಟೋಗ.
ಸುಲಲಿತ.
ಕನ್ನಡದಲ್ಲೇ ಯಾರು ನೋಡಲ್ಲ, ಇಂಗ್ಲಿಷ್ ಅಲ್ಲಿ ನೋಡ್ರೆ ಆಡ್ಕೊ ಬಿಡ್ತಾರೆ ಅಷ್ಟೇ ನಮ್ಮನ್ನ. ಅದ್ರಲ್ಲಿ ಒಂದ್ comment ಬೇರೆ ಹೇಳಿದ್ರು, ಏನ್ ಇವ್ನಿಗೆ ಎಡಿಟಿಂಗ್ ಮಾಡಕ್ಕೆ ಬರಲ್ಲ, ಅಲ್ಲಿಂದ ತೆಗ್ದು ಇಲ್ಲಿಗೆ ಹಾಕ್ತಾನೆ, ಈ ವಿಡಿಯೋ ತೆಗ್ದು ಅಲ್ಲಿ ಹಾಕ್ತಾನೆ.
ಓಕೆ, ಫುಲ್ ವಿಡಿಯೋ ಬೇಕು ಅಂತಂದರೆ ಟಿಪಿಕಲ್ ಕನ್ನಡಿಗರ ಒಂದು Original ವಿಡಿಯೋ ಲಿಂಕ್ನ ನಮ್ಮ ವಿಡಿಯೋ ವಿವರಣೆಯಲ್ಲಿ ಹಾಕಿರ್ತೀನಿ. ಸೊ ಹೋಗ್ಬಿಟ್ಟು ಎಲ್ಲ ಫುಲ್ ವಿಡಿಯೋನ ನೋಡಿ. ಸೊ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕು, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ಇಂಟ್ರೆಸ್ಟಿಂಗ್ ಇನ್ನೊಂದು ವಿಡಿಯೋನ ಒಂದು ರಿಯಾಕ್ಷನ್ ಕೊಡೋಕ್ಕೆ ಅಂತ ಬರ್ತೀನಿ. ಸೊ ಟಿಪಿಕಲ್ ಕನ್ನಡಿಗರ ಅಭಿಮಾನಿಗಳು ಯಾರ್ಯಾರಿದ್ದೀರೋ comment ಬಾಕ್ಸಲ್ಲಿ ಕಮೆಂಟ್ನ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನೂ ಮಾಡಿ. ಸೊ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ comment ಬಾಕ್ಸಲ್ಲಿ ಕಮೆಂಟ್ನ ಮಾಡೋದು ಮಾತ್ರ ಮರೀಲೇಬೇಡಿ. ನಾನಂತೂ ಬಿಗ್ ಫ್ಯಾನ್ ಗುರು ಅವ್ರಿಗೆ, ಎಡಿಟಿಂಗ್ಗೆ ಮಸ್ತ್ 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 ಎಡಿಟಿಂಗ್ ಮಾಡ್ತಾರೆ ಗುರು ಅವರು. ಟಿಪಿಕಲ್ ಕನ್ನಡಿಗರನ್ನ ಫಾಲೋ ಕೂಡ ಮಾಡ್ತಿರ್ತೀನಿ. ಸೊ ಸಬ್ಸ್ಕ್ರೈಬ್ ಕೂಡ ಹೌದು.
ಎಂಜಾಯ್, ಇದು ನಿಮ್ ರಿಯಲ್ ಗೆಟಪ್ ಸ್ಟೈಲ್.